ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಎರಡು ಫೈಲ್ ಇಕ್ಕಿದ್ದೀನಿ. ಯಾರ ಮಕ್ಕಳ ಬಗ್ಗೆ ತಂದೆ ತಾಯಿಗೆ ಆತಂಕ ಇರುತ್ತೋ ಅವರಿಗೆ ಚೂಸ್ the file ಅಂತ ಇಟ್ಟಿದ್ದೀನಿ. ಅವರಿಗೆ ಯಾವ ರೀತಿಯಲ್ಲಿ ಗೈಡೆನ್ಸು ಏನು, ಮಕ್ಕಳು ಯಾವ ಥರ ಓದ್ತಾರೋ, ಯಾವ ಥರ ಎಜುಕೇ ಹೆಲ್ತು, ಎಜುಕೇಷನ್ನು, ಫ್ರೆಂಡ್ಶಿಪ್ಪು, ಆ ಥರ ಆತಂಕ ತುಂಬ ಇರುತ್ತಲ್ವ. ಪೈರೈಟ್ ಕ್ರಿಸ್ಟಲ್ ಇಟ್ಟಿದ್ದೀನಿ, ಕ್ರಿಸ್ಟಲು ಮತ್ತು ಬ್ರಾಸ್ಲೆಟ್ ಎರಡೂ ಇಟ್ಟಿದ್ದೀನಿ. ನಿಮಗೆ ಯಾವುದು ಚೂಸಿಂಗ್ ಆಗಬೇಕು ಅದನ್ನು ಚೂಸ್ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ಫಸ್ಟ್ ಫೈಲ್ ತೆಗಿತಾ ಇದ್ದೀನಿ, ಇದು ಸೆಕೆಂಡ್ ಫೈಲ್, ಇದು ಫಸ್ಟ್ ಫೈಲು. ಮಕ್ಕಳ ಬಗ್ಗೆ ರೀಡಿಂಗು. ಸೇವೆ ಮಾಡಿಸುವುದನ್ನು ರೂಢಿಸಿಕೊಳ್ಳಿ. ಬರ್ತಾ ಇದೆ, ಕಾಣಿಸ್ತಾ ಇದೆಯಾ? ಓಕೆ, ಅದ್ರ ಬಗ್ಗೆ ರೀಡಿಂಗ್ ತೆಗಿಯೋಣ, ಕಾರ್ಡ್ಸ್ ತೆಗಿಯೋಣ. Angels please help me, God guidance please help me, help me. ಯಾರ ಮಕ್ಕಳ ಬಗ್ಗೆ ಆತಂಕವಿರುತ್ತದೋ ತಂದೆ ತಾಯಿಯವರಿಗೆ ಇಬ್ಬರಿಗೂ, ಯಾರು ನೋಡ್ತಾ ಇದ್ದಾರೋ ಅವ್ರಿಗೆ ಇಬ್ಬರಿಗೂ ಅವ್ರ ಮಕ್ಕಳ ಭವಿಷ್ಯ ಏನು, ಈ ವಾರದಲ್ಲಿ ಯಾವ ಥರ ಅವ್ರಿಗೆ ತಗೋಬೇಕು ನಾವು ಒಳ್ಳೆಯ ರೀತಿಯಲ್ಲಿ, ಈ ಥರ ಮಾಡಿ ಈ ಥರ ಮಾಡಬೇಡಿ ಅನ್ನೋದು, ಹೆಲ್ತ್ ಬಗ್ಗೆ ಆಗಲಿ, ಎಜುಕೇಷನ್ನಲ್ಲಾಗಲಿ, ಇಲ್ಲ ಫ್ರೆಂಡ್ಶಿಪ್ ಬಗ್ಗೆ ಆಗಲಿ, ಓವರಾಲ್ ಆಗಿ ತಗೊಳ್ತಾ ಇದ್ದೀನಿ. Angels guidance help me. ತುಂಬ ಮಕ್ಕಳು ಹಠ ಮಾಡ್ತಾರೆ, ಹೇಳಿದ ಮಾತು ಕೇಳಲ್ಲ ಅನ್ನೋದು ತುಂಬ ಜನದ ಕ್ವಶನ್ ಇರುತ್ತೆ. ಮಕ್ಕಳು ಅನ್ನೋದು ಮಕ್ಕಳು ಮಾಡ್ದಿರ ದೊಡ್ಡವ್ರು ಮಾಡ್ತಾರ ಅಂತಾರೆ. ಆದರೆ ಮಕ್ಕಳಲ್ಲಿ ನಾವು ಮರವಾಗಿ ಗಿಡವಾಗಿ ಬಗ್ಗಿಸದೆ ಮರವಾಗಿ ಬಗ್ಗುತ್ತಾ ಅಂತಾರಲ್ವ, ಅದೇ ಥರ ನಾವು ಗಿಡವಾಗಿ ಬಗ್ಗಿಸ್ಬೇಕು. ಸ್ವಲ್ಪ ಹೇಳಬೇಕು ಅಂದರೆ ಈಗ ನಾನು ಮಾಡಲಿಟಿಲಿ ಹೇಳಬೇಕು ಅಂದರೆ ಈಗ ಮಕ್ಕಳು, ಫ್ಯಾಮಿಲಿ ನಮ್ಮ ಕರ್ಮ ಅನುಸಾರವಾಗಿಯೇ ಬರೋದವರು. ಅದು ಮೀನ್ಸ್ ಯಾವ ರೀತಿ ಅಂದರೆ ಈಗ ಅವರೆಲ್ಲ ಮಾಸ್ಟರ್ಸ್ ನಮಗೆ, ಅವರೆಲ್ಲ ನಾನು ಮಾಸ್ಟರ್ಸು ನಮಗೆ ಎಲ್ಲ. ಅವರೆಲ್ಲ ಬರೋದು ನಮ್ಮನ್ನು ಕರ್ಮ ಕ್ಲಿಯರ್ ಮಾಡೋದಕ್ಕೋಸ್ಕರ ಹೇಳ್ತಾರೆ. ಇಂಥ ಮಕ್ಳು ಏನಕ್ಕಪ್ಪ ಅನಿಸುತ್ತೆ ಒಬ್ಬೊಬ್ಬರಿಗೆ, ಹೇಳಿದ ಮಾತು ಕೇಳಲ್ಲ, ತುಂಬ ಹಠ ಮಾಡ್ತಾರೆ, ಓದಲ್ಲ, ಇನ್ನೊಂದಿಲ್ಲ ಅಂತಾರೆ. ಆದರೆ ಅದನ್ನೆಲ್ಲನೂ ನಮ್ಮ ಮನಸ್ಸೊಳಗಡೆ ಇರೋದನ್ನೆಲ್ಲ ಈಚೆಗೆ ತೆಗಿಯೋ ಮಕ್ಕಳೇ ಅವರು ಅಂತ ಹೇಳ್ಬೋದು. ಮೀನ್ಸ್ ನಮ್ಮ ಒಳಗಡೆ ಹೆಂಗಿರ್ತೀವೋ ನಾವು ಅದೇ ಥರ ನಮ್ಮ ಈಚೆ ಡಿಫ್ರೆನ್ಸ್ ಮಾಡೋದೇ ಮಕ್ಕಳು. ಓಕೆ, the world card ಬಂದಿದೆ, ಚೆನ್ನಾಗಿರ್ತದೆ. ಈ ಟೈಮ್ಲೆಸ್ ರೀಡಿಂಗು ಇದು ಚೆನ್ನಾಗಿರುತ್ತೆ ಮಕ್ಕಳಿಗೆ. ಏನು ಆ ಥರ ಆತಂಕ ಪಡೋದು ಇಲ್ಲ, ಆದರೆ ಫ್ರೆಂಡ್ಶಿಪ್ಪಲ್ಲಿ ಸ್ವಲ್ಪ ನೋಡಿಕೊಂಡು ಮಾತಾಡೋಕ್ಕೆ ಹೇಳಿ. ತುಂಬ ಸುಳ್ಳು ಹೇಳೋದು, ತುಂಬ ಅವರು ಇವ್ರು ಆ ಥರ ಹೇಳ್ತಾರೆ, ಇವ್ರು ಈ ಥರ ಹೇಳ್ತಾರೆ ಅಂತ ಅವ್ರ ಬಗ್ಗೆ ತುಂಬ ಯೋಚನೆ ಮಾಡೋದು, ಗೊಂದಲದಲ್ಲಿರೋದು, ಅದನ್ನು ಬಿಟ್ಟು ಯಾರು ಆನೆಸ್ಟಾಗಿರ್ತಾರೋ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ಹೇಳಿ. ಮಕ್ಕಳು ಅಂದರೆ ನಿಮ್ಮ ಇರ್ಬೋದಿಲ್ಲ, ಫ್ರೆಂಡ್ಶಿಪ್ಪಲ್ಲಿಲ್ಲ ಅಂದ್ರೂ ಆನೆಸ್ಟಾಗಿ ಹೇಳಿರೋ ಮಾತನ್ನು ಕೇಳೋ ಥರ ಇರಬೇಕು. ಅದೊಂದು ಬಿಟ್ಟರೆ ತುಂಬ ಹೊರೆ ಎಲ್ಲ ಅವರೇ ಹೊತ್ಕೊಂಡಿರ್ತಾರೆ. ಅಂದರೆ ಇನ್ನೊಬ್ರಿಗೆ ಆ ಸಹಾಯ ಮಾಡ್ತೀನಿ, ಈ ಸಹಾಯ ಮಾಡ್ತೀನಿ ಅಂತ ತುಂಬ ಅವರೇ ಮಾಡೋಕ್ಕೆ ಹೋಗೋದು. ಅವ್ರು ಅವರ ಬೇರೆಯವ್ರಿಗೆ ಏನೋ ಕೆಲಸ ಹೇಳ್ದಿರ, ಏ ನೀನು ಮಾಡ್ತೀಯೇನೋ ಕಣೋ, ಕೊಡು ನಾನು ಮಾಡಿಕೊಡ್ತೀನಿ, ಏ ನೀನು ಮಾಡ್ತೀಯೇನೆ ಕೊಡು ನಾನು ಮಾಡಿಕೊಡ್ತೀನಿ ಅಂತ ಅಗ್ರೆಸಿವಾಗಿ ಮುಂದೆ ಹೋಗೋದು. ನಾನೇ ಮಾಡ್ತೀನಿ, ನಾನೇ ಮಾಡಿಕೊಡ್ತೀನಿ ಅಂತ ಅವ್ರ ಮೇಲೆ ತುಂಬ ಹೊರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಏಸ್ ಆಫ್ ಕಪ್ಸ್ ಬರ್ತಾಯಿದೆ. ಆಪರ್ಚುನಿಟಿ ಎಲ್ಲ ಚೆನ್ನಾಗಿದೆ ಅವ್ರಿಗೆ. ಎಜುಕೇಷನ್ ಮೇಲೆ ಕಾನ್ಸಂಟ್ರೇಷನ್ ಇಡ ಇಡಬೇಕು, ಹೆಲ್ತ್ ಬಗ್ಗೆನೂ ಕಾನ್ಸಂಟ್ರೇಷನ್ ಇಡಬೇಕು. ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್, ಎಜುಕೇಷನ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿರೋ ಆಪರ್ಚುನಿಟಿ ಸಿಗ್ತಾಯಿದೆ. ಅದೇ ಇನ್ನೊಬ್ಬರ ಕೆಲಸ ಬಿಟ್ಟು ಅವ್ರದ್ದು ಅವ್ರ ಕೆಲಸ ನೋಡ್ಕೋಬೇಕು, ಮತ್ತು ಬೇರೆಯವ್ರ ಬಗ್ಗೆ ಗಾಸಿಪ್ಪು ಆ ಥರ ಎಲ್ಲ ಗೊಂದಲ ಎಲ್ಲ ಬಿಟ್ಟು ಅವ್ರ ಬಗ್ಗೆ ಅವರು ಯೋಚನೆ ಮಾಡಬೇಕು. ಮತ್ತು ನೋಡಿ, ತಂದೆ ತಾಯಿ ಮಕ್ಕಳು ಎಲ್ಲ ಕುಟುಂಬ ಹ್ಯಾಪಿ ಕುಟುಂಬದಲ್ಲಿ ಇರ್ತಾರೆ. ಅಷ್ಟು ಆಪರ್ಚುನಿಟಿ ಅವ್ರಿಗೆ. The world card ಬಂದಿದೆ, ಅದಕ್ಕೆ ಆಪರ್ಚುನಿಟಿ ಚೆನ್ನಾಗಿದೆ ಅವ್ರಿಗೆ, ಸಕ್ಸಸ್ ಇದೆ. ಒಂದು ಸ್ವಲ್ಪ ಅವೇರ್ನೆಸ್ ಇದ್ರೆಗನ ಸಾಕು ಅಂತ ಹೇಳ್ತೇನೆ. ರಿಮೈಂಡಿಂಗ್ ಪಾಸಿಟಿವ್ ಆಪರ್ಚುನಿಟಿ ಮತ್ತು ಭರವಸೆ ಭರವಸೆ ಮತ್ತು ಯಾವುದಾದ್ರೂ ದೇವ್ರಿಗೆ ಹರಕೆ ಆ ಥರ ಏನಾದರೂ ಇದ್ರೆಗನ ತೀರಿಸಿ ಅನ್ನೋ ಥರ ಬರ್ತಾಯಿದೆ. ನಿಮ್ಮ ಮತ್ತು ನಿಮ್ಮ ಪರಿವಾರದಲ್ಲಿ ಪ್ರತಿಜ್ಞೆ ಮಾಡಿದ್ದಾರೆ, ಭರವಸೆ ನೀಡಿದರೆ ಪೂರೈಸಿ ಅನ್ನೋ ಥರ ಬಂದಿದೆ, ಕಾಣಿಸ್ತಾ ಇದೆ ಕಾರ್ಡ್ಸ್ ಅಂದ್ಕೊಳ್ತೀನಿ. ಮತ್ತು ಬಡವರಿಗೆ ಸೇವೆ, ಇದು ಮಾಡೋಕ್ಕಾಗಿಲ್ಲ ಅಂದರೂ ಹೋಗಿ ಇದಾದರೂ ಮಾಡಬಹುದು. ಬಡವರಿಗೆ ಸೇವೆ ಮಾಡಿದ್ರೆಗನ ಲೈಫಲ್ಲಿ ಸಕ್ಸಸ್ ಅನ್ಬೋದು. ಮತ್ತು ಲುಕ್ ಅಪ್ the sign, ಗೊತ್ತಾಗುತ್ತೆ ನಿಮಗೆ ಯಾವ ಥರ ಸೈನ್ ಮಾಡ್ತಾಯಿದ್ದಾರೆ ಮಕ್ಕಳು, ಏನು ಮಾಡ್ತಾಯಿದ್ದಾರೆ ಅಂತ. ತುಂಬ ಯೋಚನೆ ಪಡೋದೇನಿಲ್ಲ, ಇಷ್ಟು ಮಾತ್ರ ಅವೇರ್ನೆಸ್ ಕೊಡ್ಬೋದು ನೀವು ಮಕ್ಕಳಿಗೆ. ನಿನ್ನ ಕೆಲಸ ನೀನು ಮಾಡು, ಇನ್ನೊಬ್ಬರ ಕೆಲಸ ಬೇಡ, ಅವ್ರ ಕೆಲಸ ಅವರು ಮಾಡ್ತಾರೆ ಅನ್ನೋ ಥರ. ಮತ್ತು ಬಾಟಮ್ದಾದೆ ಶ್ರೀಮಂತರು, ಕ್ವೀನ್ ಆಫ್ ಪೆಂಟಿಕಲ್ಸ್, ಎಲ್ಲ ರೀತಿಯಲ್ಲೂ ಸಕ್ಸಸ್ ಇದೆ. ಮತ್ತು ಅವ್ರಿಗೆ ಮಾರ್ಗದರ್ಶನ ದಾರಿ ತೋರಿಸು ತೋರಿಸ್ತಾರೆ ಅಂತ ಹೇಳ್ಬೋದು. ಅವರು ದಾರಿಯಲ್ಲಿ ಒಳ್ಳೆ ದಾರಿಯಲ್ಲಿ ಹೋಗ್ತಾಯಿದ್ರೆ ಮಾರ್ಗದರ್ಶನ ಕೊಡ್ತಾರೆ. ಅದು ಯಾವ ರೂಪದಲ್ಲಾದರೂ ಕೊಡಬಹುದು, ಇದೇ ರೂಪ ಅದೇ ರೂಪ ಅನ್ನೋದು ಏನಿಲ್ಲ, ಯಾವ ರೂಪದಲ್ಲಾದರೂ ಕೊಡಬಹುದು. ಚೆನ್ನಾಗಿದೆ ಕಾರ್ಡ್ಸು, ಒಂದು ಸ್ವಲ್ಪ ಅವೇರ್ನೆಸ್ ಕೊಡಿ, ಚೆನ್ನಾಗಿರುತ್ತೆ.
ಫಸ್ಟ್ನೇ ಕಾರ್ಡು ಫೈಲ್ ರೀಡಿಂಗ್ ಮುಗ್ದಿದೆ. ನಿಮಗೇನಾದರೂ ಈ ಕಾರ್ಡ್ಸ್ ಇಷ್ಟ ಆಗಿದ್ದ ಇದ್ರೆಗನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗಿನ್ನೂ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದ್ರೆಗನ ನಾ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಯಾವ ಥರ ರೀಡಿಂಗ್ಸ್ ಬೇಕು ಅನ್ನೋದ್ರ ಬಗ್ಗೆ ಹೇಳ್ಬೋದು. ನೆಕ್ಸ್ಟ್ ನೆಕ್ಸ್ಟ್ ಇರುವ ಸೇವೆಯ ದೃಢೀಕರಣವನ್ನು ರೂಢಿಸಿ, ಸೇವೆ ಮತ್ತು ಬಡವರಿಗೆ ಸೇವೆ ಅಂತ ಹೇಳಿದಲ್ವ, ಎರಡು ಸೇಮ್ ಬಂದಿರೋದು. Okay, thank you, thank you so much. ಈಗ ಸೆಕೆಂಡ್ ಫೈಲ್ ರೀಡಿಂಗ್ ಮಾಡೋಣ. Second pile, first pile, second pile reading. ನಿಮ್ಮ ಕನಸುಗಳ ಮೂಲಕ ಕೆಲಸ ಮಾಡಿರಿ, ಕನಸುಗಳ ಮೂಲಕ ಕೆಲಸ ಮಾಡಿರಿ ಅನ್ನೋ ಥರ ಬರ್ತಾ ಇದೆ ಅದು. ಮಾಡೋಣ ಯಾವ ರೀತಿ ಅನ್ನೋ ಥರ ನೋಡೋಣ. ಮಕ್ಕಳ ಬಗ್ಗೆ ತಂದೆ ತಾಯಿಯವರು ಆತಂಕ ಪಡುತ್ತಿದ್ದಾರಲ್ವ, ಅವ್ರಿಗೋಸ್ಕರ ಯಾವ ರೀತಿ ಇರುತ್ತೆ ನಮ್ಮ ಮಕ್ಕಳ ಭವಿಷ್ಯ, ಪೊಸಿಷನ್, ಓದ್ತಾ ಇರೋದೇ ಆಗಲಿ, ಇಲ್ಲ ಅವರು ಆರೋಗ್ಯದ ಬಗ್ಗೆ, ಮತ್ತು ಎಲ್ಲರ ಜೊತೆ ಫ್ರೆಂಡ್ಶಿಪ್ಪು ಯಾವ ಥರ ಇರುತ್ತೆ, ಹೇಗೆ ಎಲ್ಲ ಓವರಾಲಾಗಿ ತಗೊಳ್ತಾ ಇದ್ದೀನಿ. Thank you, thank you, thank you so much, thank you. Saibaba cards ಬಂದು ತೆಗಿತಾ ಇದ್ದೀನಿ. ಯಾವ ರೀತಿ ಇರುತ್ತೆ ಟೈಮ್ಲೆಸ್ ರೀಡಿಂಗು, ನಿಮ್ಗೆ ಯಾವಾಗ ರೆಸೊನೇಟ್ ಆಗುತ್ತೋ ಆವಾಗಲೇ ತಗೊಳ್ಳಿ. ಇದರಲ್ಲಿ ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟು ತಗೊಳ್ಳಿ. Thank you, thank you, thank you, thank you so much. King of Swords, Eight of Cups, Ten of Pentacles, Queen of Pentacles, Four of Wands. Wow. Ask help from others. Meditation bringing. ಹೊಳಪು ಹೊಳೆಯುತ್ತಿದೆ, ಮೌನ. ಓಕೆ, ಇದರ ಕಾರ್ಡ್ಸ್, ಸೆಕೆಂಡ್ ಫೈಲ್ ಕಾರ್ಡ್ಸು ಹೇಳಬೇಕು ಅಂದ್ರೆ ಕ್ವೀನ್ ಆಫ್ ಸ್ವಾರ್ಡ್ಸು, ತುಂಬ ಕೋಪ, ಕೋಪ ಅನ್ನೋದು ಮೂಗ್ ಮೇಲೇ ಇರುತ್ತೆ. ತುಂಬ ಕೋಪ, ಹೇಳಿದ ಮಾತು ಕೇಳಲ್ಲ ಅನ್ನೋ ಅನ್ನೋ ಥರ ಕೋಪ ಜಾಸ್ತಿ, ಮತ್ತು ಮೂಡ್ ಸ್ವಿಂಗಿಂಗ್ ಜಾಸ್ತಿ. ನೋಡಿ ಎಷ್ಟೊಂದು ಆಪರ್ಚುನಿಟಿ ಇದೆ, ಎಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದ್ದಾರೆ. ಏನೋ ಅವರೇ ಎಷ್ಟೋ ಕಷ್ಟ, ಓದೋದ್ರಲ್ಲಿ ಎಷ್ಟು ಕಷ್ಟ ಇದೆಯಪ್ಪ ಅನ್ನೋ ಥರ ಯೋಚನೆ ಮಾಡ್ತಾಯಿದ್ದಾರೆ. ಈಸಿಯಾಗಿ ತಗೊಳಕ್ಕೆ ಹೇಳಿ, ಮೂಡ್ ಸ್ವಿಂಗಿಂಗಿಂದ ಈಚೆ ಬಂದು ಈಸಿಯಾಗಿ ತಗೊಂಡ್ರೆ ನನ್ನ ಲೈಫಲ್ಲಿ ಸಿ ಇದಾಗುತ್ತೆ.
ಲೈಫ್ನ ಈಸಿ ತಗೊಂಡು ಎಲ್ಲ ನನಗೆ ಬರುತ್ತೆ ಅನ್ನೋ ಪಾಸಿಟಿವ್ ಥಾಟಲ್ಲಿ ಹೋದ್ರೆಗನ ಇದಾಗುತ್ತೆ. ತುಂಬ ಕೋಪದಿಂದ ಹೋದರೆ ತಾಳ್ಮೆ ಇರಬೇಕು. ಕೋಪದಿಂದ ಮಾಡಿದ್ರೆಗನ ಯಾವ ಕೆಲಸನೂ ಯೂಸ್ ಆಗಲ್ಲ ಅಂತ ಹೇಳ್ತೀನಿ. ಮತ್ತು ಇವರು ಬೇರೆ ಬೇರೆ ಯೋಚನೆ ಮಾಡೋದೇ ತುಂಬ ಯೋಚನೆ ಮಾಡೋದ್ರಲ್ಲೇ ಕಾಲ ಕಳೀತಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲ ಮೂಡ್ ಸ್ವಿಂಗಿಂಗ್, ತುಂಬ ಅಳೋದು, ಎಲ್ಲ ತುಂಬ ಒಬ್ಬರೇ ಒಂಟಿತನದಿಂದ ನೋಡ್ಕೊಂಡು ಇರೋದು ಆ ಥರ ಮಾಡ್ತಾರೆ. ಆ ಥರ ಮಾಡ್ದಿರ ಮಾಡ ಮಾಡ್ತಾಯಿದ್ದಾರೆ ಅಂತ ಗೊತ್ತು, ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಹೋದ್ರೆಗನ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಮತ್ತು ಒಂದು ಆಪರ್ಚುನಿಟಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಎಲ್ಲ ಥರನೂ ಇದೆ. ಈ ಥರ ಬಿಟ್ಟು ನಾವು ಆಪರ್ಚುನಿಟಿ ನೋಡಿದ್ರೆ ತಾನೇ ನಮಗೆ ಸಿಗೋದು. ಏನೇ ಆಗಲಿ, ಒಂದು ಕುಟುಂಬ ಆಗಲಿ, ಒಂದು ಫ್ಯಾಮ್ಲಿ ಆಗಲಿ, ಇಲ್ಲ ಒಂದು ಫ್ರೆಂಡಿಗೆ ಹೆಲ್ಪ್ ಮಾಡಬೇಕು ಅಂದ್ರೂ ನೇಚರ್ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸೋಕ್ಕೆ ಹೇಳಿ. ನೇಚರಲ್ಲಿ ಸ್ವಲ್ಪ ವಾಕ್ ಮಾಡೋದಾಗಲಿ, ಇಲ್ಲ ಗಾಳಿ ಸ್ವಲ್ಪ ಈಚೆಗೆ ಹೋಗಿ ಮೂಡ್ ಸ್ವಿಂಗಿಂಗಿರಿಂದ ಮೂಡಿಂದ ಆಚೆ ಬಂದು ಇದ್ರೆಗನ ಸಕ್ಸಸ್ ಸಿಗುತ್ತೆ. ಕ್ವೀನ್ ಆಫ್ ಪೆಂಟಿಕಲ್ಸ್ ನೋಡಿ, ಅವ್ರು ರಾಣಿ ಥರ ಇರ್ತಾರೆ, ರಾಣಿ ಥರ ಇಲ್ಲ ರಾಜ ಥರನೂ ಹೇಳ್ಬೋದು ಇರ್ತಾರೆ. ಆ ಸ್ವಿಂಗಿಂಗ್, ಮೂಡ್ ಸ್ವಿಂಗಿಂಗ್ ಒಂದೇ ಒಂದು ಪ್ರಾಬ್ಲಮ್ಗೋಸ್ಕರ ಅವ್ರು ತುಂಬ ಮನಸ್ಸಲ್ಲೇ ಇಟ್ಕೊಂಡು ಯಾರಿಗೂ ಹೇಳೋಕ್ಕಾಗ್ದಿರ, ಆದರೆ ತಂದೆ ತಾಯಿ ಅರ್ಥ ಮಾಡಿಕೊಂಡು ಅವ್ರನ್ನ ಈಚೆ ಕರ್ಕೊಬರ್ಬೇಕು. ಇಲ್ಲ ನಿಮ್ಮ ಕೈಲಿ ಆಗುತ್ತೆ, ಪಾಸಿಬಲ್ ಹಾಗೇ ಆಗುತ್ತೆ. ಒಂದು ನಾಲ್ಕು ಮಾತು ಮಕ್ಕಳು ನಮ್ಮ ಮಾತು ಕೇಳ್ದಿರ, ತಂದೆ ತಾಯಿ ಮಾತು ಕೇಳಿದ್ರೆ ಬೇರೆಯವ್ರ ಮಾತು ಕೇಳಲ್ಲ. ಲಾಸ್ಟಿಗೆ ಎಷ್ಟೇ ಫ್ರೆಂಡ್ಸ್ ಇರ್ಬೋದು, ಎಷ್ಟೇ ಬೇರೆ ಯಾರೇ ರಿಲೇಷನ್ಸಲ್ಲೇ ಇರಬಹುದು, ಆದರೆ ನಾವು ಅವ್ರಿಗೆ ಪ್ರಾಬ್ಲಮ್ ಅಂತ ಬಂದಿದ ತಕ್ಷಣ ಅಪ್ಪ ಅಮ್ಮನೇ ಬರೋದು ಫಸ್ಟು ಯೋಚನೆ. ಆದರೆ ಅವ್ರಿಗೆ ಹೇಳಿದ್ರೆ ಎಲ್ಲಿ ಬೈತಾರೋ, ಎಲ್ಲಿ ನಮ್ಮನ್ನು ಇದು ಮಾಡ್ಕೊಳ್ತಾರೋ, ತುಂಬ ಸುಮ್ಮನೆ ನಾವೇ ಬೈಸ್ಕೋಬೇಕು, ಇವ್ರಿಗೆ ಹೇಳೋದೇನು ಸುಮ್ಮನೆ ಮತ್ತೆ ಬೈತಾರೆ, ಏನಕ್ಕೆ ಬೈಸ್ಕೋಬೇಕು ಹೇಳೋ ಹೇಳೋದು ಬೈಸ್ಕೊಳ್ಳೋದಕ್ಕಿಂತ ಅಂತ ಆ ಥರ ಬಿಟ್ಟು ಒಂದು ಹತ್ತು ನಿಮಿಷ ಅವ್ರ ಅವ್ರ ಹತ್ರ ಕೂತ್ಕೊಂಡು, ಓಕೆ ನೀನು ಮಾಡೋದೆಲ್ಲ ಸರಿಯೇ ಇದೆ, ಇವಾಗ ನಿನ್ಗೆ ಏನು ಆಗ್ತಾಯಿದೆ ಹೇಳು, ನಾನು ಕ್ಲಿಯರ್ ಮಾಡ್ತೀನಿ, ನೀನು ಬೈಯೋದಿಲ್ಲ ಹೇಳು, ನೀನು ಕ್ಲಿಯರ್ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟು ನೋಡಿ ಮಕ್ಕಳಿಗೆ. ಆ ಮಕ್ಕಳು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ. ಫೋರ್ ಆಫ್ ವ್ಯಾಂಡ್ಸ್ ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ. ಆದರೆ ಕೋಪ ಅನ್ನೋದನ್ನು ಬಿಟ್ಟರೆ ಅವ್ರಿಗೆ ಜಯ ಅನ್ನೋದು ಸಿಗುತ್ತೆ. ಆಸ್ಕ್ ಫ್ರಮ್ ಅದರ್ಸ್, ಹೆಲ್ಪ್ ತಗೊಳ್ಳಿ. ಹೆಲ್ಪ್ ತಗೊಂಡು ಮೆಡಿಟೇಷನ್ ಬ್ರಿಂಗಿಂಗ್ ಆನ್ಸರು. ನೀವಾದರೂ ಮೆಡಿಟೇಷನ್ ಮಾಡಿ, ಇಲ್ಲ ಮಕ್ಳಿಗೆ ಮಾಡಿಸಿ. ಹಂಗೂನು ಅಲ್ಲ, ಮಕ್ಕಳು ಚಿಕ್ಕ ಮಕ್ಳು ಅಂದರೆ ಅವ್ರು ಮಾಡಲ್ಲ ಅಂತಾರೆ. ಹೇಳ್ಕೊಡಿ ಮೆಡಿಟೇಷನ್ ಅಂದರೆ ಏನು, ಅಲೋಮ ವಿಲೋಮ ಪ್ರಾಣಾಯಾಮ ಆ ಥರ ಅಂದರೆ ಏನು, ಯಾವ ಥರ ನೀನು ಸ್ಟ್ರೆಸ್ಸಿಂದ ಈಚೆ ಸ್ಟ್ರೆಸ್ಸಿಂದ ಈಚೆ ಬರಬಹುದು, ನೀನು ಮೂಡ್ ಸ್ವಿಂಗಿಂಗಿಂದ ಈಚೆ ಯಾವ ಥರ ಬರಬಹುದು ಅನ್ನೋದನ್ನು ಹೇಳ್ಕೊಡಿ. ಹೊಳಪು ಲೈಫಲ್ಲಿ, ಇವರ ಜೀವನದಲ್ಲಿ ಭರವಸೆ ಮತ್ತು ಬೆಳಕು, ಹೊಳಪು ಅನ್ನೋದು ಈ ಥರ ಬರ್ತಾ ಇರುತ್ತೆ. ದ ಟವರನ್ನು ಹೇಳ್ಬೋದು ಅದರಲ್ಲಿ. ಅಷ್ಟೇ ಒಂದು ಕಡೆಯಿಂದ ಫೋಕಸ್, ಒಂದೇ ಕಡೆ ಫೋಕಸ್ ಮಾಡಿದ್ರೆಗನ ಸಕ್ಸಸ್ ಸಿಗುತ್ತೆ. ಎಲ್ಲ ಅದು ಆ ಫ್ರೆಂಡ್ ಹಂಗಂದ್ರು, ಈ ಫ್ರೆಂಡ್ ಈ ಥರ, ಅವ್ರಿಗೆ ಆ ಥರ, ಇವ್ರಿಗೆ ಈ ಥರ, ಈ ಥರ ಎಲ್ಲ ಬಿಟ್ಟು ಇವ್ರು ಆ ಥರ ಪ್ರಾಬ್ಲಮ್ ಮಾಡ್ತಾರೆ, ಇವ್ರು ನನ್ನ ಹಂಗಂದ್ರು, ಇವ್ರು ನಿನ್ನ ಹಿಂಗಂದ್ರು, ಅವ್ರ ಮೇಲೆ ನಾನು ಸೇಡು ತೀರ್ಸ್ಕೋಬೇಕು, ಆ ಥರನೂ ಬಿಟ್ಟು, ತುಂಬ ಕೋಪ ಅಂತ ಹೇಳಿದೆ ಅಲ್ವ, ಅದಕ್ಕೆ ಆ ಥರನೂ ಬಿಟ್ಟು ಅವ್ರದ್ದೇ ನನ್ನ ಫೋಕಸ್, ನಾನು ಇಲ್ಲಿ ಮಾಡಬೇಕು, ನಾನು ಇದು ಮಾಡಿದ್ರೆ ನನ್ನ ಲೈಫಲ್ಲಿ ನಂಗೆ ಸಕ್ಸಸ್ ಸಿಗುತ್ತೆ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿದ್ರೆ ಅವ್ರಿಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಮತ್ತು ಮೌನ, ಮೌನ ಭಾಷೆಯಲ್ಲಿ ಕಲಿಯೋದು ಒಂದು ಸಾವಿರ ಪದಗಳಿಗೆ ಹೆಚ್ಚು. ಮೌನ, ಅದೇ ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾಡ್ದಿರಾ, ಮೌನ ಮೌನದಿಂದ ಅವ್ರಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಅವ್ರು ಯೋಚನೆ ಮಾಡ್ಕೊಂಡು ಹೋದ್ರೆಗನ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಸುಮ್ಮನೆ ಅದನ್ನು ಬಿಟ್ಟು ಬೇರೆ ನನಗೆ ಅದಿಲ್ಲ ಇದಿಲ್ಲ ಇನ್ನೊಂದು ಮತ್ತೊಂದು ಅನ್ನೋದನ್ನು ಬಿಟ್ಟು ಮುಂದೆ ಪ್ರೆಸೆಂಟಲ್ಲಿ ಯೋಚನೆ ಮಾಡಿ ಪ್ರೆಸೆಂಟಲ್ಲಿ ಇರಬೇಕು. ಮಕ್ಕಳು ತುಂಬ ಫ್ಯೂಚರಲ್ಲಿ ಏನು ಹೆಂಗೋ ಯಾವ ಥರನೋ ಅಂತ ತುಂಬ ಯೋಚನೆ ಮಾಡ್ತಾಯಿದ್ದಾರೆ. Not the right time. ಆ ಥರ ಯೋಚನೆ ಮಾಡೋದನ್ನು ಬಿಟ್ಟು ಬಿಟ್ಟು ಈ ಪ್ರೆಸೆಂಟಲ್ಲಿ ಮಾ ಇರಬೇಕು. ಇಲ್ಲ ಅವನು ಆ ಥರ ಮಾಡಿದ್ದ, ಅವಳು ಆ ಥರ ಮಾಡಿದರು ಅನ್ನೋದನ್ನು ಅದನ್ನು ಹಿಂದೆ ಆಗಿರೋದನ್ನು ಬಿಟ್ಟು ಪ್ರೆಸೆಂಟಲ್ಲಿರೋದಕ್ಕೆ ಮಾಡಿ. ಮತ್ತು the lovers card ಇದೆ. ಶಿವ ಪಾರ್ವತಿ ಪರಮೇಶ್ವರರ ಆಶೀರ್ವಾದ ಇದೆ ಅಂತ ಹೇಳ್ಬೋದು, ಇಲ್ಲ ಏಂಜಲ್ಸ್ ಬ್ಲೆಸ್ಸಿಂಗು ಇದೆ ಅಂತ ಹೇಳ್ಬೋದು. ಸಕ್ಸಸ್ ಇದೆ, ಮ್ಯಾನಿಫೆಸ್ಟೇಷನ್ ಕಾರ್ಡು ಅಂತ ಹೇಳ್ಬೋದು. ಅದು ಚೆನ್ನಾಗಿದೆ. ಮಕ್ಕಳಿಗೆ ಅವ್ರಿಗೆ ಕೋಪ ಅದೇ ಮೂಡ್ ಸ್ವಿಂಗಿಂಗ್ ಎರಡು ಬಿಟ್ಟರೆ ಕನ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ಇದರಲ್ಲೂ ನೋಡು ಹರಕೆ ಅನ್ನೋದು ಬಂದಿದೆ. ಏನಾದರೂ ಯಾವ ದೇವ್ರಿಗೇನಾದರೂ ಹರಕೆ ಏನಾದರೂ ತೀರಿಸ್ಬೇಕು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಹರಕೆ ಏನೂ ಇಲ್ಲ, ಸುಮ್ಮನೆ ಒಂದು ಪಾಸಿಟಿವ್ ವೈಬ್ರೇಷನ್ಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಕ ಮಕ್ಕಳನ್ನ ಕರ್ಕೊಂಡೋಗಿ ಬಂದರೆ ಕನ ಆ ಪಾಸಿಟಿವ್ ವೈಬ್ರೇಷನ್ ಅವ್ರಿಗೆ ತುಂಬ ಇದರಲ್ಲಿ ಕಾಣಿಸುತ್ತೆ. ಮತ್ತು ಕನಸುಗಳು, ಕನಸುಗಳ ಮೂಲಕ ಕೆಲಸ ಮಾಡಿ. ನಿಮ್ಮ ಕನಸು ನಿಮ್ಗೆ ನಿಮಗಾದರೂ ಬೀಳುತ್ತೆ, ಇಲ್ಲ ಮಕ್ಕಳಿಗೆ ಮಕ್ಕಳಿಗೆ ಮಲ್ಕೊಳ್ಳೋವಾಗ ಏನೋ ಒಂದು ಒಳ್ಳೆಯ ರೀತಿಯಲ್ಲಿ ಕತೆ ಹೇಳ್ತಾ ಬರ್ತಾಯಿದ್ರೆ ಕಣ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಅವ್ರಿಗೆ ಅವ್ರ ಕನಸಲ್ಲೇ ಒಂದು ಆಪರ್ಚುನಿಟಿನೋ, ಒಂದು ಕನಸಲ್ಲೇ ಒಂದು ಅವ್ರಿಗೆ ಏನು ಪ್ರಾಬ್ಲಮ್ ಮಾ ಪ್ರಾಬ್ಲಮಲ್ಲಿದ್ದಾರೋ ಅದಕ್ಕೆ ಸೊಲ್ಯೂಷನ್ ಆ ಥರ ಸಿಗುತ್ತೆ, ಇಲ್ಲ ನಿಮ್ಗಾದರೂ ಸೊಲ್ಯೂಷನ್ ಸಿಗುತ್ತೆ. Okay, thank you. Second pile ಅವ್ರಿಗೆ ಈ ರೀಡಿಂಗ್ thank you. ಈ ಕಾರ್ಡ್ಸ್ ಏನಾದರೂ ನಿಮಗೆ ರೆಸನೇಟ್ ಆಯಿತು ಅಂದರೆ ಗನ ತಗೊಳ್ಳಿ. ನಿಮ್ಗೆ ಇಷ್ಟ ಆಗಿದ್ರೆ ಗನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಬೇ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರು, ರೇಖಿ ಬಗ್ಗೆ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದು ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಮತ್ತು ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿರ್ತೀನಿ. ನೋಡಿ, ಒಂದು ಸತಿ ವಿಸಿಟ್ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಗನ ತಗೊಳ್ಳಿ. Thank you, thank you so much.